ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಅಂಚೆ ಚೀಟಿಯನ್ನು ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ, ಕರ್ನಾಟಕ ಸರ್ಕಾರದ ಕಾನೂನು ಸಚಿವ ಎಚ್.ಕೆ. ಪಾಟೀಲ್, ಸಂಸದರಾದ ಜಗದೀಶ್ ಶೆಟ್ಟರ್, ಬಸವರಾಜ ಬೊಮ್ಮಾಯಿ, ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಸಮ್ಮುಖದಲ್ಲಿ ಹುಬ್ಬಳ್ಳಿಯಲ್ಲಿ ಬಿಡುಗಡೆಗೊಳಿಸಲಾಯಿತು.
ಈ ಮಹತ್ವದ ಕಾರ್ಯವನ್ನು ಗೌರವಿಸುವ ಸಮಯದಲ್ಲಿ ಭಾರತೀಯ ಅಂಚೆ ಇಲಾಖೆಯ ಅಂಚೆ ಚೀಟಿಯ ಮಹತ್ವವನ್ನು ವಿವರಿಸಲು ನನಗೆ ಅಪಾರ ಸಂತೋಷವೆನಿಸುತ್ತೆ. ಪ್ರಪ್ರಥಮವಾಗಿ ಅಂಚೆ ಚೀಟಿಯು ಐತಿಹಾಸಿಕ ಸ್ಮರಣೆಯ ಸಂಕೇತವಾಗಿದೆ. ಇವು ನಮ್ಮ ದೇಶದ ಪ್ರಮುಖ ಘಟನೆಗಳನ್ನು ಮಾತ್ರವಲ್ಲದೆ ಜನರ ಹೃದಯಗಳಲ್ಲೂ ಜೀವಂತವಾಗಿರಿಸುತ್ತದೆ ಮತ್ತು ಅಂಚೆ ಚೀಟಿಗಳನ್ನು ಪ್ರಸಿದ್ಧ ವ್ಯಕ್ತಿಗಳನ್ನು ಗೌರವಿಸುವ ಒಂದು ಶ್ರೇಷ್ಠ ವಿಧಾನವಾಗಿದೆ. ಶ್ರೀ ಸಿದ್ಧಾರೂಢ ಸ್ವಾಮಿಗಳವರ ಶ್ರೇಷ್ಠ ಜೀವನ ಮತ್ತು ಉಪದೇಶಗಳ ಮೂಲಕ ಸಕಲರನ್ನು ಪ್ರೇರೇಪಿಸಿದವರು. ನೂರಾರು ಜನರಿಗೆ ತಮ್ಮ ಜೀವನವನ್ನು ಧರ್ಮದ ಸಮಾನತೆ, ಶಾಂತಿ ಮತ್ತು ಸೌಹಾರ್ದವನ್ನು ಬೋಧಿಸಿದರು ಮತ್ತು ಸಹನಶೀಲತೆ ಮಾರ್ಗದಲ್ಲಿ ನಡೆಸಲು ಮಾರ್ಗದರ್ಶನ ನೀಡಿದರು. ಅಂಚೆ ಚೀಟಿ ಬಿಡುಗಡೆಗಳು ಮತ್ತು ಸಂದೇಶಗಳನ್ನು ಮುಂದಿನ ಪೀಳಿಗೆಗೆ ತಲುಪಿಸಲು ಒಂದು ಅತ್ಯುತ್ತಮ ಒಂದು ಪ್ರಯತ್ನವಾಗಿದೆ. ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವರ ಭಾವಚಿತ್ರ ಇರುವ 5 ರೂಪಾಯಿ ಮುಖಬೆಲೆಯ 5 ಲಕ್ಷ ರೂಪಾಯಿ ಮೌಲ್ಯದ 1 ಲಕ್ಷ ಅಂಚೆ ಚೀಟಿಯನ್ನು ಇವತ್ತಿನ ದಿವಸ ಅಂಚೆ ಇಲಾಖೆಯಿಂದ ಶ್ರೀಮಠಕ್ಕೆ ಕೊಡಲಾಗುವುದು. ಭಾರತ ಅಂಚೆ ಇಲಾಖೆ ರಾಷ್ಟ್ರಮುದ್ದೆ ಹೊಂದಿದ ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವರ ಅಂಚೆ ಚೀಟಿಯ ಆಲ್ಬಮ್ಗಳನ್ನು ಬಿಡುಗಡೆ ಮಾಡಲಾಗುವುದು. ಈ ಆಲ್ಬಮ್ಗಳಲ್ಲಿ ಶ್ರೀ ಸಿದ್ಧಾರೂಢರ ಅಂಚೆ ಚೀಟಿ, ಫಸ್ಟ್ ಡೇ ಕವರ್ FDC ಅಂತ.
ಈ ಐತಿಹಾಸಿಕವಾದ ಎಂದು ಹೇಳಲು ಸಂತೋಷ ಅನಿಸುತ್ತದೆ. ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮೀಜಿಯವರ ಅಂಚೆ ಚೀಟಿ ಅನಾವರಣ ಮಾಡಿದ ಎಲ್ಲ ಗಣ್ಯಮಾನ್ಯರಿಗೆ ಶ್ರೀ ಮಠದ ಪರವಾಗಿ ಧನ್ಯವಾದಗಳು. ಈಗ Chief Post Master General Shri Rajan Kumar sir ಇವರಿಂದ ಎರಡು ಮಾತುಗಳು.
ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಭಾರತ ವೈವಿಧ್ಯಮಯ ಸಂಸ್ಕೃತಿಗಳು ಮತ್ತು ನಂಬಿಕೆಗಳಲ್ಲಿ ಏಕತೆಯ ತತ್ವವನ್ನು ಪಾಲಿಸುತ್ತದೆ. ಆಧ್ಯಾತ್ಮಿಕ ಪರಂಪರೆಯ ಈ ಫಲವತ್ತಾದ ಮಣ್ಣಿನಲ್ಲಿ ಸಿದ್ಧಾರೂಢ ಸ್ವಾಮಿಗಳ ಸನ್ನಿಧಿಯು ತನ್ನ ದೈವಿಕ ಸಾರವನ್ನು ದೂರದವರೆಗೆ ಹರಡುವ ಪರಿಮಳಯುಕ್ತ ಹೂವಿನಂತೆ ಇತ್ತು. ಚಳಕಾಪುರ ಗ್ರಾಮದಲ್ಲಿ ಗುರು ಶಾಂತಪ್ಪ ಮತ್ತು ದೇವಮಲ್ಲಮ್ಮ ದಂಪತಿಗಳಿಗೆ ಜನಿಸಿದ ಸಿದ್ಧಾರೂಢ ಸ್ವಾಮಿಗಳು ಚಿಕ್ಕಂದಿನಿಂದಲೇ ತಮ್ಮ ಆಧ್ಯಾತ್ಮಿಕ ಪ್ರಯಾಣವನ್ನು ಆರಂಭಿಸಿದರು. ಅವರ ಅನ್ವೇಷಣೆಯು ಅವರನ್ನು ಪೂಜ್ಯ ಅಮರೇಶ್ವರ ಗುರು ಗಜದಂಡ ಶಿವಯೋಗಿಗಳ ಬಳಿಗೆ ಕರೆದೊಯ್ದಿತು. ಅಲ್ಲಿ ಅವರು ಅದ್ವೈತ ತತ್ವಶಾಸ್ತ್ರದ ಸಾರವನ್ನು ಅಳವಡಿಸಿಕೊಂಡರು. ಶ್ರೀ ಸಿದ್ಧಾರೂಢ ಭಾರತಿಯಾಗಿ ಅದ್ವೈತವನ್ನು ಬೋಧಿಸುವ ಜೀವನ ಕಾರ್ಯವನ್ನು ಆರಂಭಿಸಿದರು. ತಮ್ಮ ಗುರುಗಳಿಂದ ಆಶೀರ್ವದಿಸಲ್ಪಟ್ಟ ಸಿದ್ಧಾರೂಢ ಸ್ವಾಮಿಗಳು ತಮ್ಮ ಜೀವನವನ್ನು ಸಾಧಕರ ಉನ್ನತಿಗಾಗಿ ಮುಡಿಪಾಗಿಟ್ಟರು.